ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನಾನಿವತ್ತು ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವೀಟ್ ಕಾರ್ನಿಂದ ಈ ರೀತಿ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಈಗ ಭಾರ್ಗವನು ಇದ್ದಾನಲ್ವ, ಅವನಿಗೂ ಏನಾದರೂ ಯೂಸ್ಫುಲ್ ಆಗೋ ಥರ ಮಾಡಬೇಕು ಅಂತ ಹೇಳಿ ಈ ರೀತಿ ಒಂದು ಸ್ನ್ಯಾಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಂತೂ ಗ್ರೀನ್ ಟೀ, ಅವನಿಗಾದರೂ ಏನಾದರೂ ಹಾಲು ಇದು ಇದು ಕೊಡಬೇಕಲ್ಲ. ಸೊ ನೋಡಿ, ಈಗ ಫಸ್ಟಿಗೆ ಈ ಸ್ವೀಟ್ ಕಾರ್ನಲ್ಲಿ ಸ್ನ್ಯಾಕ್ಸ್ ಮಾಡಬೇಕು ಅಂದರೆ ಒಂದು ಗೋಬಿ ಸ್ಟಿಕ್ನ ತೊಗೊಂಡು ಈ ರೀತಿ ಚೆನ್ನಾಗಿ ಸ್ಟಿಕ್ ಮಾಡಬೇಕು. ನನ್ನ ಹಳೆಯ ವಿಡಿಯೋದಲ್ಲಿ ಇದನ್ನು ಅಪ್ಲೋಡ್ ನೋಡಿಬಿಟ್ಟು ನನಗೆ ಇದನ್ನು ಮಾಡಿಕೊಡು ಅಂತ ಅವ್ನು ಕೇಳ್ದ ಅಂತೇಳಿ ಇದನ್ನು ಮಾಡ್ತಿರೋಂಥದ್ದು. ನೋಡಿ, ಈಗ ನೀಟಾಗಿ ಇದನ್ನು ಈ ರೀತಿ ಸ್ಟಿಕ್ ಮಾಡಿಬಿಟ್ಟು ಈ ಥರ ಟರ್ನ್ ಮಾಡಿದ್ರೆ ನೀಟಾಗಿ ಬಂದುಬಿಡತ್ತೆ. ಸ್ಟಿಕ್ಸು ನೋಡಿ, ಜಸ್ಟ್ ಈ ಥರ ಒಂದೇ ಸ್ಲೈಡ್. ಸೊ ಈ ಥರ ಕಾರ್ನ್ ಸ್ವೀಟ್ ಏನದು ಮಸಾಲಾನ ರೆಡಿ ಮಾಡ್ಬೋದು. ನೋಡಿ, ಈಗ ಈ ಥರ ಎಲ್ಲ ಸ್ಟಿಕ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಕಲ್ವ ಅವನೊಬ್ಬನಿಗಿಷ್ಟು ಅಂತ ಹೇಳಿ. ಸೊ ಈಗ ಒಂದು ಪಾತ್ರೆಯಲ್ಲಿ ಆಯಿಲ್ನ ಚೆನ್ನಾಗಿ ಕಾಯಕ್ಕಿಟ್ಟಿದ್ದೀನಿ. ನೆನ್ನೆ ಬಜ್ಜಿ ಮಾಡಿದ್ದೆ, ಅದರಲ್ಲೇ ನಾನು ರಿಟರ್ನು ಇದನ್ನು ಕೂಡ ಫ್ರೈ ಮಾಡಿಕೊಡ್ತೀನಿ. ಈಗ ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಎಣ್ಣೆ ಕಾಯೋವರೆಗೂ ಕಾದು, ಎಣ್ಣೆ ಕಾದ್ಮೇಲೆ ಹಾಕಬೇಕು. ತೀರಾ ಒಂದು ಜಾಸ್ತಿ ಹೊತ್ತು ಏನು ಬೇಯಿಸೋಕೆ ಹೋಗಬಾರ್ದು. ಹಾಗಾಗಿ ನೋಡಿ, ಈಗ ಎಣ್ಣೆ ಒಂದು ಹದಕ್ಕೆ ಕಾದಿದೆ. ಇದಕ್ಕೆ ಎಲ್ಲನೂ ನಾವೇನು ಸ್ಟಿಕ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲ ಸ್ವೀಟ್ ಕಾರ್ನು, ಅದನ್ನು ಡೈರೆಕ್ಟಾಗಿ ಈ ಥರ ಹಾಕ್ಕೊಳ್ಳೋಣ. ನಾನು ನೋಡಿ ಮಸಾಲ ಸ್ವೀಟ್ ಕಾರ್ನ್ ಅಂತ ಹೇಳ್ತಿದ್ದೀನಿ, ಜಸ್ಟ್ ಸ್ವೀಟ್ ಕಾರ್ನು. ಇದನ್ನು ಮಸಾಲ ಮಾಡೋದು ಇದಾದಮೇಲೆ, ಫ್ರೈ ಆದಮೇಲೆ. ಸೊ ನೋಡಿ, ಈಗ ಒಂದೊಂದೇ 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 ಎಲ್ಲನೂ ಇದಕ್ಕೆ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಐದು ನಿಮಿಷ ಆದರೂ ಬೇಯಬೇಕು. ಇಲ್ಲಿ ನೋಡಿ, ನಾನೀಗ ಹಾಕ್ತಾಯಿದ್ರೆ ಅಲ್ಲೇನು ಬಬಲ್ಸ್ ಬರ್ತಾ ಇದೆಯಲ್ಲ ಅದೆಲ್ಲ ಸ್ಟಾಪ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ನೋಡಿ, ಫುಲ್ಲು ನೀಟಾಗಿ ಎಲ್ಲ ಫ್ರೈ ಆಗ್ತಾಯಿದೆ. ಲೆಂತಿ ಇದ್ದರೆ ನನಗೆ ಯೂಸ್ ಆಗುತ್ತೆ ಅಂತ ಒಂದು ಲೆಂತಿ ಸ್ಟಿಕ್ಕಿಗೂ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಬಬಲ್ಸು ಕೂಡ ಕಡಿಮೆ ಆಯಿತು, ಹಾಕಿದಾಗ ಇದ್ದಷ್ಟು ಬಬಲ್ಸು ಇಲ್ಲ. ಓವರ್ ಫ್ರೈ ಆದರೆ ಒಳಗಡೆ ಜ್ಯೂಸಿನೇ ಇರಲ್ಲ, ಕಂಪ್ಲೀಟಾಗಿ ಕ್ರಿಸ್ಪಿ ಆಗಿಬಿಡುತ್ತೆ ಕಟುಮ್ ಕಟುಮ್ ಅನ್ನೋಕ್ಕೆ. ಸೊ ಹಾಗಾಗಿ ಸ್ವಲ್ಪ ಜ್ಯೂಸಿ ಇರಲಿ ಅಂತ ನಾನು ಈಗಲೇ ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಾಯ್ಲ್ ಆಗಬೇಕು. ಸೊ ಈಗ ಇದನ್ನು ಎತ್ತು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಆಯಿಲ್ ಐಟಮ್ನ ನಾವು ಫ್ರೈಯಿಂದ ತೆಗಿಬೇಕು ಆಯಿಲಿಂದ ಅಂದಾಗ ಈ ರೀತಿ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರ್ನಿಂದ ಅದನ್ನು ತೆಗೆದ್ರೆ ನೀಟಾಗಿ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ತಿನ್ನುವಾಗ ಆಯಿಲ್ ಅಷ್ಟು ಬರಲ್ಲ. ಹಾಗಾಗಿ ನಾನು ಈ ರೀತಿ ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ.
ಸೊ ಇದು ಬಿಸಿ ಚೆನ್ನಾಗಿ ಇರುವಾಗಲೇ ಅದರಲ್ಲಿ ಆಯಿಲ್ ಕಂಟೆಂಟು, ಹಾಗೆ ನಾವು ಈಗ ತಾನೇ ತೆಗ್ದಿರೋದ್ರಿಂದ ತುಂಬ ಬಿಸಿ ಇರುತ್ತೆ. ಈಗಲೇ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಬಟ್ ಈ ಬಿಸಿ ಇರುವಾಗಲೇ ನಾವು ಇದಕ್ಕೆ ಸ್ಪೈಸಸ್ನೆಲ್ಲ ಹಾಕೋಬಿಡಬೇಕು. ನಾವೆಷ್ಟು ಚೆನ್ನಾಗಿ ಸ್ಪೈಸಸ್ನ ಇವಾಗ ಹಾಕೋತೀವೋ ಅಷ್ಟು ನೀಟಾಗಿ ಸೆಟ್ ಆಗುತ್ತೆ. ಆಮೇಲೆ ಹಾಕೊಂಡ್ರೆಲ್ಲ ಉದುರಿ ಉದುರಿ ಹೋಗಿಬಿಡುತ್ತೆ. ಸೊ ಈಗ ನೋಡಿ, ಇದಕ್ಕೆ ಕರೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಮೇಲೆ ಉದುರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಸ್ವಲ್ಪ ಚಾಟ್ ಮಸಾಲ, ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಅಂದರೆ ಚಿಲ್ಲಿ ಪೌಡರು ಅಷ್ಟನ್ನು ಹಾಕಿ ನೀಟಾಗಿ ಈ ರೀತಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈಗ ಇದನ್ನು ನಾನು ಭಾರ್ಗವ ಇಬ್ಬರು ಕಾಫಿ ಜೊತೆ ಸೈಡ್ ಡಿಶ್ ಆಗಿ ಸ್ನ್ಯಾಕ್ಸ್ ಆಗಿ ಸಂಜೆ ತಿನ್ಕೋತಾ ಇದ್ದೀವಿ. ಆ್ಯಂಡ್ ಇದ್ರ ಜೊತೆಗೆ ನಾನಿವತ್ತು ಸ್ವಲ್ಪ ತರಕಾರಿ ಎಲ್ಲ ತರೋದಿದೆ, ಹಾಗೆ ನೈಟ್ ಡಿನ್ನರ್ಗೆ ಅಂತೇಳಿ ಅಕ್ಕಿ ರೊಟ್ಟಿ ಕೂಡ ಮಾಡೋದಿದೆ. ಅಷ್ಟರಲ್ಲಿ ಹೊರಗಡೆ ಹೋಗಿ ಬಂದುಬಿಡ್ತೀವಿ ಇಬ್ಬರೂ. ತುಂಬ ಟ್ರಾಫಿಕ್ ಇತ್ತು, ಬಸ್ಗಳಂತೂ ಹೆವಿ ಹೆವಿ. ಸರಿ ಅಂತೇಳಿ ನನಗೆ ಬೇಕಾಗಿದ್ದು ಒಂದಷ್ಟು ತರಕಾರಿ, ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಈ ಥರ ಕೆಲವೊಂದು ತೊಗೊಂಡು ಬಂದೆ. ಸೊ ಮನೆಗೆ ಬಂದು ಆಲ್ರೆಡಿ ಒಂದು ಹಾಫ್ ಆನ್ ಅವರ್ ಹಾಗೆ ಹೋಗಿತ್ತು, ಅಲ್ಲಿ ಇಲ್ಲಿ ತಿನ್ಕೊಂಡು ಅದು ಇದು ಮಾಡ್ಕೊಂಡು ಬರೋಷ್ಟರಲ್ಲಿ. ಸೊ ಮತ್ತೆ ಒಂದು ಬೌಲ್ನ ತೊಗೊಂಡು ಹಕ್ ಉಪ್ಪನ್ನು ಹಾಕಿ, ಅಕ್ಕಿ ಹಿಟ್ಟನ್ನು ಹಾಕಿ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಕ್ಕಿ ರೊಟ್ಟಿ ಮಾಡೋದು ತುಂಬಾ ಸುಲಭ. ನಾನು ಮಾಡ್ತಿರೋದು ಇವತ್ತು ಕಾರ್ನ್ ಮಸಾಲ ತರಕಾರಿ ಅಕ್ಕಿ ರೊಟ್ಟಿ. ಸೊ ನೋಡಿ, ಈಗ ಇದನ್ನು ನೀಟಾಗಿ ಉಪ್ಪು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಕರೆಕ್ಟ್ ಅದಕ್ಕೆ ನಾನೀಗ ಕಲಿಸ್ಕೋತೀನಿ. ಒಂದು ಹದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ಬೇಕು ಅಂದರೆ ಬಿಸಿನೀರಲ್ಲಿ ಕಲಸಿಟ್ಕೋಬೋದು, ಇಲ್ಲ ತಣ್ಣೀರಲ್ಲೇ ಕಲಿಸ್ತೀನಿ ಅಂದರೆ ಕಲಿಸ್ಕೋಬೋದು. ನಾನಂತೂ ಬಿಸಿನೀರು ಯೂಸ್ ಮಾಡೋದೇ ಇಲ್ಲ, ನಾನು ಯಾವಾಗಲೂ ತಣ್ಣೀರನ್ನೇ ಯೂಸ್ ಮಾಡ್ತೀನಿ. ಸೊ ನೋಡಿ, ಈಗ ನೀಟಾಗಿ ಇದು ಒಂದು ಹದಕ್ಕೆ ಕರೆಕ್ಟಾಗಿ ಸೆಟ್ಟಾಗಿದೆ. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು ಯಾವತ್ತು ರೊಟ್ಟಿ ಹಿಟ್ಟುಗಳನ್ನ. ರಾಗಿ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಯಾವುದೇ ಆದರೂ ತೆಳುವಾಗಿ ಕಲಿಸ್ಕೊಂಡ್ರೆ ತಟ್ಟೋದಕ್ಕೂ ನಮ್ಗೆ ಈಸಿ ಆಗುತ್ತೆ. ಈಗ ಇದಕ್ಕೆ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಕ್ಯಾರೆಟು, ಹಾಗೆ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ ಕಾರ್ನು ಎಲ್ಲನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಈರುಳ್ಳಿ ಮತ್ತು ಸ್ವೀಟ್ ಕಾರ್ನಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ನಾನು ಹಿಟ್ಟಿಗೆ ಸ್ವಲ್ಪ ನೀರಿನ ಕಡಿಮೆನೇ ಹಾಕ್ಕೊಂಡಿದ್ದೆ. ಈಗ ನೋಡಿ ಪರ್ಫೆಕ್ಟ್ ಅದಕ್ಕೆ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಈರುಳ್ಳಿಲಿರೋ ನೀರಿನ ಅಂಶನೂ ಬಿಡುತ್ತಲ್ವ, ಹಾಗಾಗಿ. ಸೊ ನೋಡಿ, ಈಗ ಅಷ್ಟು ನೀಟಾಗಿ ಬಂತು, ನಾವು ಕಲಿಸ್ತಿದ್ದಾಗೇ ಪರ್ಫೆಕ್ಟ್ ಆಗೋಯಿತು. ಸೊ ಈಗ ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ಳೋಣ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಳೋಣ. ಜೀರಿಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಹಾಗಾಗಿ ಜೀರಿಗೆ ಇಂಪಾರ್ಟೆಂಟು. ಸೊ ಎಲ್ಲನೂ ಕೂಡ ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡಿಕೊಂಡು ಹಿಟ್ಟನ್ನು ಕಲಸಿಡೋಣ. ಬೇಕು ಅಂದರೆ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕಿ ಜಸ್ಟ್ ಟಚ್ ಮಾಡಿ ಹಾಗೆ ಮುಚ್ಚಿಟ್ರೂ ಇನ್ನೂ ಚೆನ್ನಾಗಿರುತ್ತೆ. ಬೇಡ ಅಂದರೆ ಹಾಗೇ ಇಡ್ಬೋದು, ಏನೂ ತೊಂದರೆ ಇಲ್ಲ. ಜಸ್ಟ್ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಬಿಡೋಣ. ಸೊ ಈಗ ಇದನ್ನು ಹೇಗೆ ಮಾಡೋದು ಅಂದರೆ, ನಾರ್ಮಲಾಗಿ ಮೊದಲಿಗೆ ಆಯಿಲ್ನ ಹಾಕೋಬೇಕು. ಪ್ರತಿ ಸರಿನೂ ಹಾಕೋಬೇಕು ಅಂತೇನಿಲ್ಲ, ಜಸ್ಟ್ ಫಸ್ಟ್ ಟೈಮ್ ಹಾಕುವಾಗ ಕಾವಲಿಗೆ ಈ ರೀತಿ ಎಣ್ಣೆನ ಹಾಕಿ ಚೆನ್ನಾಗಿ ಹಿಟ್ಟನ್ನು ಕ ತಟ್ಕೊಂಡ್ರೆ ಆಗುತ್ತೆ. ಈ ರೀತಿ ನಾನೀಗ ಹಿಟ್ಟನ್ನು ಉಂಡೆ ಉಂಡೆಗಳನ್ನಾಗಿ. ಸರಿ, ಇನ್ನೇನು ಭಾರ್ಗವನು ಇದ್ದಾನೆ, ಅವನಿಗೂ ಕೂಡ ಬಿಸಿ ಬಿಸಿ ರೊಟ್ಟಿನ ತಟ್ಕೊಟ್ಬಿಡೋಣ, ಟೈಮ್ ಆಗಿದೆ ಅಂತ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲೇ ಅಭಿಯವರು ಕೂಡ ಬಂದರು, ಅವರಿಗೂ ಸೇರಿಸಿ ಇನ್ನೇನು ಮಾಡಿಬಿಡೋಣ ಅಂತೇಳಿ ರೊಟ್ಟಿ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಒಂದು ಪಾತ್ ಒಂದು ರೌಂಡ್ ಶೇಪಲ್ಲಿ ಆಯಿಲ್ ಪೇಪರ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನೀಗ ಆಯಿಲ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆಯಿಲು ಎಷ್ಟು ಚೆನ್ನಾಗಿ ಹಾಕಿದರೆ ಅಷ್ಟು ನೀಟಾಗಿ ತಟ್ಟೋದಕ್ಕೆ ಸ್ಪ್ರೆಡ್ ಆಗುತ್ತೆ, ಕಚ್ಕೊಳ್ಳೋದಿಲ್ಲ.
ಈಗ ಆಯಿಲ್ನೆಲ್ಲ ಹಾಕಿ ನೀಟಾಗಿ ಈ ರೀತಿ ಒಂದು ಉಂಡೆ ತೊಗೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋದರೆ ಆಯಿತು.
ನೋಡಿ, ಈಗ ಜಸ್ಟ್ ಆಯಿಲ್ ಹಾಕಿರೋ ಪೇಪರ್ಗೆ ಉಂಡೆನ ಇಟ್ಬಿಟ್ಟು ಜಸ್ಟ್ ಈ ಥರ ಸ್ಪ್ರೆಡ್ ಮಾಡ್ತಾ ಹೋಗೋದು ಫಿಂಗರ್ಸಲ್ಲಿ.
ನಾನೀಗ ಒಂದು ರೌಂಡ್ ಶೇಪ್ಗೆ.
ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ, ತಟ್ಕೋಬೋದು. ನಾನು ಆದಷ್ಟು ಅಕ್ಕಿ ರೊಟ್ಟಿನ ತೆಳುವಾಗೆ ತಟ್ಟೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ತೆಳುವಾಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಗಟ್ಟಿ ಇದ್ದರೆ ಒಂಥರ ಅಗದು ಅಗದು ಗಣ್ ಅಲ್ಲೆಲ್ಲ ನೋವು ಬಂದ್ಬಿಡುತ್ತೆ ದವಡೆ ಹಲ್ಲು. ಹಾಗಾಗಿ ನಾನು ಆದಷ್ಟು ತೆಳುವಾಗೆ ತಟ್ಟೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈಗ ಆ ಒಂದು ಕವರ್ ತುಂಬ ಸ್ಪ್ರೆಡ್ ಮಾಡಿದ್ದೀನಿ. ಈಗ ಇದನ್ನು ಡೈರೆಕ್ಟಾಗಿ ಎತ್ಕೊಂಡು ತವಾ ಮೇಲೆ ಹಾಕಬೇಕು. ನೋಡಿ, ಈ ಥರ ಉಲ್ಟಾ ಮಾಡಿ ಹಾಕಿದರೆ ಆಯಿತು. ಜಸ್ಟ್ ಮೇಲ್ಗಡೆ ಆ ಪೇಪರನ್ನು ತೆಗೆದ್ರೂ ಆಯಿತು. ಸೊ ಪೇಪರ್ನಲ್ಲಿ ಒಂದು ಚೂರು ಕೂಡ ಖಾಲಿ ಇರಬಾರ್ದು, ನೀಟಾಗಿ ಅಲ್ಲಿವರೆಗೂ ರೊಟ್ಟಿನ ಕಂಪ್ಲೀಟಾಗಿ ತಟ್ಟಿರಬೇಕು. ಯಾಕೆ ಆ ಥರ ಹೇಳ್ತೀನಿ ಅಂದರೆ, ನಾವು ಅದು ಪ್ಲಾಸ್ಟಿಕ್ ಪೇಪರು, ಅಕಸ್ಮಾತ್ ಕಾವಲಿ ಮೇಲೆ ಇಟ್ಟಾಗ ಅದೇನಾದರೂ ಮೆಲ್ಟ್ ಆದರೆ ಅದು ಕ್ಯಾನ್ಸರ್ಕಾರಿ ಅಲ್ವಾ, ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು. ಹಾಗಾಗಿ ನೋಡಿ, ಈಗ ಅಕ್ಕಿ ರೊಟ್ಟಿನ ಈ ರೀತಿ ತಟ್ಟಿದ್ದಾಗಿದೆ. ಅದು ಕೂಡ ಆಲ್ಮೋಸ್ಟ್ ಎರಡೂ ಸೈಡು ಬೆಂದಾಯಿತು. ಕೆಲವೊಂದು ಸರಿ ಅಕ್ಕಿ ಹಿಟ್ಟು ಈ ಥರ ಕಟ್ಟಾಗುತ್ತೆ, ಕೆಲವು ಸರಿ ಕಟ್ಟಾಗಲ್ಲ. ಮೊದಲನೇ ರೊಟ್ಟಿ ಯಾಕೋ ಗೊತ್ತಿಲ್ಲ ಬ್ರೇಕ್ ಆಗೋಯ್ತು. ಸೊ ನೋಡಿ, ಈಗ ಮತ್ತೊಂದು ರೊಟ್ಟಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಕಾರ್ನ್ ಕೂಡ ನೀಟಾಗಿ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ತಿನ್ನೋದಕ್ಕೆ ನಿಜವಾಗ್ಲೂ ತುಂಬ ರುಚಿಯಾಗಿತ್ತು ರೊಟ್ಟಿ ಮಾತ್ರ. ಈಗ ನೋಡಿ, ಈಗ ಎರಡೂ ಸೈಡ್ ಬೆಂದಿದೆ. ಈಗ ಇದನ್ನು ನೀಟಾಗಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇಬ್ಬರು ಇಬ್ಬರು ಒಟ್ಟೊಟ್ಟಿಗೆ ತಿನ್ನೋದ್ರಿಂದ ಒಂದು ಮೂರರಿಂದ ನಾಲ್ಕು ರೊಟ್ಟಿ ನನ್ನ ಜೊತೆಗೆ ಮಾಡಿಬಿಡಬೇಕು. ಆಮೇಲೆ ಬೇಕಾದರೆ ಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಇಬ್ರಿಗೂ ಒಂದೊಂದು ಒಂದೊಂದು ಬಿಸಿ ಬಿಸಿ ಕೊಡ್ಬೋದು. ಹಾಗಾಗಿ ನೋಡಿ, ಈಗ ನೀಟಾಗಿ ಆಲ್ಮೋಸ್ಟ್ ಮೂರರಿಂದ ನಾಲ್ಕು ರೊಟ್ಟಿನ ನಾನು ಬೇಯಿಸ್ಕೊಂಡಿದ್ದಾಯಿತು. ರೊಟ್ಟಿ ಮಾಡೋದು ತುಂಬಾ ಸುಲಭ, ಬಟ್ ಸ್ವಲ್ಪ ಪೇಷನ್ಸ್ ಬೇಕು ಅಷ್ಟೇ. ನೋಡಿ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಮಸಾಲ ರೊಟ್ಟಿ ರೆಡಿಯಾಗಿದೆ. ಸೊ ಈಗ ನಾನು ಈ ರೊಟ್ಟಿಗೆ ಮಾಮೂಲಿ ನಮ್ಮ ಸೈಡ್ ಡಿಶ್ ಇರ್ತಾವಲ್ಲ, ಸೌತೆಕಾಯಿ, ಈರುಳ್ಳಿ ಇದೆಲ್ಲ ಕೊಡೋದು ಇಂಪಾರ್ಟೆಂಟು. ಸೊ ಅದ್ರ ಜೊತೆಗೆ ಸ್ವಲ್ಪ ಪುದೀನ ಚಟ್ನಿ ಮಾಡಿದ್ದೀನಿ, ಸೂಪರ್ ಕಾಂಬಿನೇಷನ್ ಇರುತ್ತೆ. ಈಗ ಇದನ್ನು ಕೊಡೋಣ ಅವ್ರಿಗೆ.
ಸಖತ್ತಾಗಿರೋ ಸೂಪರಾಗಿರೋ ಅಕ್ಕಿ ರೊಟ್ಟಿ ಮಾಡೋದು ಎಷ್ಟು ಸುಲಭ ಅಂತ ನೋಡಿದ್ರಿ ಅಲ್ವಾ? ಸೊ ವಿಡಿಯೋ ಯಾರೆಲ್ಲ ನೋಡಿದ್ರಿ ಎಲ್ರಿಗೂ thank you so much. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.